ನಮಸ್ಕಾರ. ಇವತ್ತು ಕೊಳ್ಳ ಹೆಂಗೆ ಕಟ್ ಮಾಡ್ತೀನಿ ಅನ್ ನಾನು ಹೆಂಗೆ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೀವು ಹಿಂಗೆ ಕಟ್ ಮಾಡ್ತೀರೋ ಏನು ಬೇರೆ ಥರ ಕಟ್ ಮಾಡ್ತೀರೋ ಗೊತ್ತಿಲ್ಲ, ಮಾಡ್ತೀರಿ. ಇದು ನಾವು ಈ ಥರ ಮಾಡಂಗಿಲ್ಲ ಅಂತಂದು. ಮತ್ತು ಇದು ನಾ ಮಾಡಿದ್ದ ಲೈಕ್ ಅನ್ನಿಸ್ತಂದ್ರೆ ಒಂದು ಲೈಕ್ ಕೊಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮುಂದೆ ಶೇರ್ ಮಾಡ್ರಿ. ತೋರಿಸ್ತೀನಿ ನೋಡ್ಕೋರಿ ವಿಡಿಯೋ. ಅಂದ್ರೆ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ ಯಾವ ಥರ ಕಟ್ ಮಾಡ್ಬೇಕನ್ನೋದು. ಕೆಲವೊಬ್ಬರಿಗೆ ಗೊತ್ತಿದ್ರೆ ಓಕೆ, ಗೊತ್ತಿರ್ಲಿಲ್ಲ ಅಂದ್ರೆ ನೋಡ್ಕೋರಿ. ಈಗ ಪೋಣೆ ಮೂರು ಇಡ್ತೀನಿ. ಪೋಣೆ ಮೂರು ಅಂದ್ರೆ ಐದೂವರೆ ಬರುತ್ತೆ. ಅದೇ ಥರ ಇಲ್ಲೂ ಕೂಡ ಪೋಣೆ ಮೂರು. ಇದಾದ್ಮೇಲೆ ಈ ಥರ ಆಯ್ತು. ಈಗ ಲೀಫ್ ನೆಕ್ ಎಲ್ಲರಿಗೂ ಆಲ್ಮೋಸ್ಟ್ ಬರತೈತಿ ಈಗ, ಹೌದಾ? ಇದು ಬ್ರಾಡ್ ಆಯ್ತು. ಈಗ ಡೀಪು ಡೀಪು ಏಳು ಇಂಚು, ಇಲ್ಲಿ ಏಳು ಇಂಚಿಗೆ ಮಾರ್ಕು, ಮೇಲೆ ಮಾರ್ಜಿನ್ ಇದು. ಇದಾದ್ಮೇಲೆ ಇಲ್ಲಿ ಏನೈತಲ್ಲ ಡೈಗ್ರಾಮ್, ನಮ್ಗೆ ಯಾವ ತರ ಬೇಕೋ ಆ ತರ ಹಾಕೋಬಹುದು. ಲೀಫ್ ನೆಕ್ ಅಂತೂ ನೋಡಿರಿ. ಈಗ ಮತ್ತೆ ಬೇರೆ ತರ ಅಂದ್ರ ಈ ತರ ತೋರಿಸ್ತೀನಿ ನೋಡ್ರಿ. ಇದೇನೈತಲ್ಲ ಈ ತರ ಕಟಿಂಗ್ ಆಗ್ಬಿಡುತ್ತೆ. ಕಟ್ ಮಾಡಿ ತೋರಿಸ್ತೀನಿ ನೋಡ್ಕೋರಿ. ಇದೇ ತರ ಕಟ್ ಮಾಡ್ಕೊಳ್ಳೋದು. ಇದು ಕ್ಯಾನಸ್ ಕ್ಯಾನಸ್ ಈ ತರ ಕಟ್ ಮಾಡ್ಕೊಳ್ಳೋದು. ಇದು ಪೇಪರ್, ಇದು ನಿಮ್ಗೆ ತೋರ್ಸಾಕ ಇದನ್ನ ಪೇಪರ್ ಕಟ್ ಮಾಡಾಕತ್ತೀನಿ. ನೆಕ್ಸ್ಟ್ ಇದು ಒಂದಾಯ್ತು, ಮೂರ್ ತನ ಇರುತ್ತೆ. ಬೋಟ್ ನೆಕ್ ಇದ್ರ ನಾಲ್ಕಲಿದ್ರ ನಾಲ್ಕೂವರೆ ತನ ಇರುತ್ತೆ. ಇದು ಡಯಾಗ್ರಾಮ್ ನೋಡ್ರಿ, ಇದು ಯಾವ ತರ ಹಾಕ್ತೀನಿ.
ಇದು ಸೇಮ್. ಇದು ಈ ಥರ ಬರುತ್ತೆ. ಇಲ್ಲಿ ಪಾಯಿಂಟ್ ಬರ್ತಾವ ನಮಗೆ. ಮತ್ತೆ ಇದ್ರಾಗ ಬೇರೆದು ಬೇಕಪ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಚೇಂಜ್ ಮಾಡ್ಕೊಂಬಿಡೋದು. ಇದೇನು ರೌಂಡ್ ಶೇಪ್ ಕೊಟ್ಟಿನಲ್ಲ, ಇದನ್ನ ಏನೈತಿ ಸ್ಟ್ರೇಟ್ ಮಾಡ್ಕೊಂಬಿಡೋದು. ಸ್ಟ್ರೇಟ್ ಆಯ್ತು. ಇದು ಎರಡು ಎರಡನೇ ಟೈಪ್ ಆಯ್ತು. ಇನ್ನೊಂದು ಟೈಪ್ ತೋರಿಸ್ತೀನಿ ನೋಡ್ಕೊರಿ. ಏಳುವರೆ ಇಟ್ಟಿ ನೋಡ್ರಿ. ಇದು ಇದು ಯಾವ ಥರ ಕಾಣುತ್ತೆ ನೋಡ್ರಿ. ಈ ಥರ ಕಾಣುತ್ತೆ ನೋಡ್ರಿ. ಮೂರು ಈ ಥರ ಆಗ್ಯಾವ. ನಿಮಗೆ ಯಾವ್ದು ಇಷ್ಟ ಆಗುತ್ತಾ ಅದನ್ನ ಕಟ್ ಮಾಡ್ಕೋಬಹುದು. ಇದು ಸ್ಟ್ರೇಟ್ ಮಾಡಿಲ್ಲಲ್ಲ, ಇದು ಕೂಡ ಸ್ಟ್ರೇಟ್ ಮಾಡ್ಬೋದು. ಈ ಥರ ಡೈಗ್ರಾಮ್ ಒಳಗೆ ಈ ಡೈಗ್ರಾಮ್ ಯಾವ್ದು ಹಾಕೊಂತೀವಲ್ಲ ಅದೇ ಸೇಮ ಕಟ್ ಮಾಡ್ಕೊಂಬಿಡೋದು. ಈ ಥರ ಸ್ಟ್ರೇಟು ಮಾಡ್ಬೋದು. ಸ್ಟ್ರೇಟ್ ಮಾಡಿದ್ರೆ ಈ ಥರ ಆಗುತ್ತೆ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಏನೈತಿ ಹೊಡೀರಿ. ಅಂದ್ರೆ ಕಂಟಿನ್ಯೂ ವಿಡಿಯೋ ಬರ್ತಿರ್ತಾವ. ನೀವು ನೋಡ್ರಿ, ನೀವು ಕಲೀರಿ, ಮತ್ತೊಬ್ಬರಿಗೂ ಕಲಿಸ್ರಿ. Thank you.